Shri ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು ಮಾಸ ಭವಿಷ್ಯ, June ತಿಂಗಳು ಮಾಸ ಭವಿಷ್ಯ. Meena Rashi ಯ ಮಾಸ ಭವಿಷ್ಯ ಹೇಳಬೇಕು ಅಂತ ಅಂದರೆ ನೋಡಿ, Meena Rashi ಯವರು ಮೇ ತಿಂಗಳಲ್ಲಿ ದೊಡ್ಡ ಮಟ್ಟದ ಹಣಕಾಸಿನ ನಷ್ಟವನ್ನು ಅನುಭವಿಸಿದ್ರಿ. ಯಾಕೆ ಅಂತ ಅಂದರೆ ಶತ್ರುಗ್ರಹಗಳ ಮಿಲನವಾಯ್ತಲ್ಲಿ. ಗುರುವಿನ ಮನೆಯಾದಂತಹ Meena Rashi ಗೆ ಬಂದ ಕೂತಂಥ ಗ್ರಹ ಯಾರು ಅಂತಂದರೆ ಶುಕ್ರಗ್ರಹ. ಶತ್ರುವಿನ ಮನೆಗೆ ಬಂದಂಥ ಶುಕ್ರಗ್ರಹ ಹಣಕಾಸಿನ ನಷ್ಟ, ಹಣಕಾಸಿನ ದುಂದು ವೆಚ್ಚಗಳು, ಹಣಕಾಸಿನ ಸಮಸ್ಯೆಗಳು, ಗೊಂದಲಗಳು ಇವೆಲ್ಲವನ್ನು ತಂದುಕೊಟ್ಟಂತಹ ಶುಕ್ರಗ್ರಹ June ತಿಂಗಳಲ್ಲಿ ಬದಲಾವಣೆಯನ್ನು ಕಾಣ್ತಾರೆ. June ತಿಂಗಳು ಬದಲಾವಣೆಯ ಶುಕ್ರ ಯೋಗ Meena Rashi ಗೆ ಬರುತ್ತೆ. ಎಷ್ಟೋ ಮೇ ತಿಂಗಳಲ್ಲಿ ಆಗಬೇಕಾಗಿರುವಂಥ ಕೆಲಸ ಕಾರ್ಯಗಳು ಈ June ತಿಂಗಳಲ್ಲಾಗತ್ತೆ. ಎಷ್ಟೋ ಹಣಕಾಸಿನ ವ್ಯವಹಾರಗಳು ಮೇ ತಿಂಗಳಲ್ಲಿ ಆಗಬೇಕಾಗಿರುವಂಥ ಕೆಲಸ ಹಣಕಾಸಿನ ವ್ಯವಹಾರಗಳು ಆಗಲಿಲ್ಲ, ಅದು June ತಿಂಗಳಲ್ಲಾಗತ್ತೆ. ಯಾಕೆ ಅಂದರೆ ಶುಕ್ರನ ಯೋಗ ನಿಮಗೆ ತುಂಬ ಚೆನ್ನಾಗಿ ಸಿಗುತ್ತೆ. ಜೊತೆಯಲ್ಲಿ ದೊಡ್ಡ ಮಟ್ಟದ ನಷ್ಟ, ಕಷ್ಟ, ಆತುರದ ನಿರ್ಧಾರ ಇವೆಲ್ಲವನ್ನೂ ಸಮಸ್ಯೆನೂ ತಂದೊಡ್ತದಂತಹ ರಾಹುಗ್ರಹ ಬದಲಾವಣೆ ಆಗಿದ್ದಾರೆ. ಅದು ನಿಮಗೆ ಖುಷಿಯ ವಾತಾವರಣ. ಶನಿ ಜನ್ಮಕ್ಕೆ ಬಂದರು ಅನ್ನುವಂಥ ಒಂದು ವಾತಾವರಣ ಇದ್ದರೆ, ಒಂದು ರೀತಿಯಾದಂಥ ಖುಷಿ ಪಡುವಂತಹ ವಾತಾವರಣ ಏನು ಅಂತ ಅಂದರೆ, ಅತ್ಯಂತ ಮಾರಕವಾಗಿದ್ದಂತಹ ಎರಡೂವರೆ ವರ್ಷಗಳಿಂದಲೂ ಸಹ ಅದೇ ಜಾಗದಲ್ಲಿ ಒಂದು ಎರಡೂವರೆ ವರ್ಷಗಳ ಕಾಲವೂ ಸಹ Meena Rashi ಯಲ್ಲಿ ಟಿಕಾಣಿ ಊರ್ದಂತಹ ರಾಹುಗ್ರಹ ಬದಲಾವಣೆ ಆದಂತಹ ವಾತಾವರಣ, ಅದು ನಿಮಗೆ ದೊಡ್ಡ ಮಟ್ಟದ ಲಾಭ. ಈ ರಾಹುವಿನಿಂದ ಅನುಭವಿಸಿದಂಥ ಕಷ್ಟಗಳು ಒಂದಲ್ಲ ಎರಡಲ್ಲ. ಇನ್ನೇನು ಕೈಗೂಡುವಂಥ ಕೆಲಸ ಕಾರ್ಯಗಳೆಲ್ಲವೂ ಸಹ ನಿಂತೋದಂಥ ವಾತಾವರಣಗಳು, ಮಿತ್ರನಾದಂಥನೂ ಶತ್ರುವಾದಂತಹ ವಾತಾವರಣಗಳು, ಯಾರು ನಂಬಕು ಯಾರು ನಂಬಾರ್ದು ಅನ್ನುವಂತಹ ವಾತಾವರಣಗಳು, ಸಣ್ಣ ಪುಟ್ಟ ಚಾಡಿಕೋರರು ಸಿಕ್ಕಂತಹ ವಾತಾವರಣಗಳು, ನಮ್ಮ ಕೆಲಸ ಕಾರ್ಯಗಳನ್ನು ಹಾಳು ಮಾಡುವಂತಹ ವಾತಾವರಣಗಳು ನಿರ್ಮಾಣವಾದಂಥದ್ದು ಈ ರಾಹುವಿನಿಂದಲೇ. ಆದ್ದರಿಂದ ಇದೆಲ್ಲವೂ ಬದಲಾವಣೆ ಆದಂಥದ್ದು ಇದೇ June ತಿಂಗಳಲ್ಲಿ. ಈ Meena Rashi ಯವರಿಗೆ June ತಿಂಗಳು ನಿಮಗೆ ದೊಡ್ಡ ಮಟ್ಟದ ಅನುಕೂಲಕರವಾದಂಥ ವಾತಾವರಣ ಇಲ್ಲಿಂದ ಆರಂಭವಾಗುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಅದು ದಿನೇ ದಿನವೇ ದಿನೇ ದಿನವೇ ನಿಮಗೆ ಲಾಭಕ್ಕೆ ಹೋಗ್ತಾ ಇರುವಂಥ ವಾತಾವರಣಗಳು ಸಿಗುತ್ತೆ. ಸಾಡೆ ಸಾತ್ ಶನಿ ಇದೆ, ಜನ್ಮದಲ್ಲಿ ಶನಿ ಇದೆ, ಕೋಪ ಬರುತ್ತೆ, ಆ ಥರದ ನಿರ್ಧಾರಗಳು ಬರುತ್ತೆ. ಇದೆಲ್ಲವೂ ಇದ್ದರೂ ಸಹ ಸಾಡೆ ಸಾತ್ ಶನಿಯೂ ಸಹ ಎರಡೂವರೆ ವರ್ಷಗಳ ಕಾಲ ಸಾಡೆ ಸಾತ್ ಶನಿಯ ದೋಷವೂ ನಿಮಗೆ ಪರಿಹಾರವಾಗೋಗಿದೆ ಆಲೆ. ಇನ್ನು ಸ್ವಕ್ಷೇತ್ರದಲ್ಲಿರುವಂಥ ಶನಿಗ್ರಹ, ಅದರಲ್ಲೂ ಶನಿ ಜನ್ಮದಲ್ಲಿ ಕುಳಿತಂತಹ ಶನಿಗ್ರಹ ಒಂದು ರೀತಿಯಾದಂಥ ಶಮನವನ್ನು ಮಾಡ್ಕೊಳ್ತಿರ್ತಾರೆ. ಆ ದೃಷ್ಟಿದೋಷಗಳು ನಿಮಗೆ ಐವತ್ತು ಪರ್ಸೆಂಟ್ ಅಲೆ ಕಡಿಮೆ ಆಗಿರುತ್ತೆ. ಜೊತೆಲಿ ರಾಹುವಿನ ಬದಲಾವಣೆ ಆಗಿದೆ, ಗುರುವಿನ ಸ್ಥಾನ ಬದಲಾವಣೆ ಆಗಿದೆ, ಶುಕ್ರನ ಯೋಗ ಫಲ ಬಂದಿದೆ. ಇದೆಲ್ಲವೂ ಸಹ ನಿಮಗೆ ಒಂದು ರೀತಿಯಾದಂಥ ಲಾಭದಾಯಕವೇ ಆಗುತ್ತೆ ಹೊರತು ನಷ್ಟವನ್ನು ತಂದುಕೊಡೋದಿಲ್ಲ. ಆದ್ದರಿಂದ ಈ June ತಿಂಗಳು Meena Rashi ಯವರಿಗೆ ಒಂದು ರೀತಿಯಾದಂತಹ ಲಕ್ಕಿ ಮತ್ತು ಶುಭ ಅಂತ ಹೇಳ್ತಿರ್ತೀವಲ್ಲ, ಶುಭವಾಗಿರುವಂತಹ ಮಾಸ ನಿಮಗೆ ಸಿಗುತ್ತೆ. ಕೈ ಹಾಕಿದ ಕೆಲಸವೆಲ್ಲವೂ ಸಹ ನಿಮಗೆ ಕೈಗೂಡುವಂಥ ವಾತಾವರಣ June ತಿಂಗಳಿಂದ ಆರಂಭವಾಗುತ್ತೆ. ಅದು ಸುಮಾರು ಗ್ರಹಗಳ ಯೋಗ ಫಲದಿಂದ ನಿಮಗೆ ಕೂಡಿರುತ್ತೆ. ನಿಮ್ಮ ರಾಶ್ಯಾಧಿಪತಿ ಬಂದು ಬೃಹಸ್ಪತಿಗಳು ಗುರುಗ್ರಹ, ಅದೇ ಗುರುಗ್ರಹ ಯೋಗದಲ್ಲಿದ್ದಾರೆ. ಅದು ಆದರೆ ಈಗ ದೋಷದಲ್ಲಿರುವಂಥದ್ದು, ಸದ್ಯಕ್ಕೆ ದೋಷದಲ್ಲಿರುವಂಥವರು ಶನಿಗ್ರಹ. ಶನಿಗ್ರಹ ಜನ್ಮದಲ್ಲಿ ಕುಳಿತಿದ್ದಾರೆ ಅಂತ ಅಂದರೆ ಸ್ವಲ್ಪ ಕೋಪದ ವಾತಾವರಣ, ಸ್ವಲ್ಪ ಸೋಂಬೇರಿ ವಾತಾವರಣ, ಸ್ವಲ್ಪ ಆಯಾಸದ ವಾತಾವರಣ, ನಿದ್ರೆ ಮಾಡಬೇಕು ಅನ್ನುವಂತಹ ವಾತಾವರಣ, ಇದೆಲ್ಲವೂ ಜಾಸ್ತಿ ತಂದುಕೊಡುತ್ತೆ. ಅಲಕ್ಷ್ಯವನ್ನು, ನಿರ್ಲಕ್ಷ್ಯವನ್ನು ತಂದುಕೊಡುತ್ತೆ ಈ ಶನಿಗ್ರಹ. ಅದನ್ನು ಶನಿಯ ಉಪಾಸನೆಯನ್ನು ಜಾಸ್ತಿ ಮಾಡಬೇಕು. ಶನಿಯ ಉಪಾಸನೆ ಪ್ರತಿ ಶನಿವಾರ ಶನಿವಾರ ನೀಲಾಂಜನ ಸಮಾಭಾಸಂ ರವಿಪುತ್ರ ಮೆಮಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನಿಶ್ಚರಂ. ಈ ಮಂತ್ರವನ್ನು ಹೇಳ್ಕೊಳ್ಳಿ. ಛಾಯಾತ್ಮಜಾಯ ವಿದ್ಮಹೆ ನೀಲವರ್ಣಾಯ ಧೀಮಹಿ ತನ್ನೋ ಶನೈಶ್ಚರ ಪ್ರಚೋದಯಾತ್. ಈ ಮಂತ್ರವನ್ನು ಪಠಣವನ್ನು ಮಾಡಿ ಪ್ರತಿ ದಿನವೂ ಸಹ ಆದಷ್ಟು ಸೋಂಬೇರಿತನವನ್ನು ಬಿಟ್ಟು ಪ್ರಾತಃ ಕಾಲದಲ್ಲಿ ಎದ್ದೇಳೋದನ್ನು ಅಭ್ಯಾಸವನ್ನು ಮಾಡ್ಕೊಳ್ಳಿ, ನಿದ್ರೆ ಕಡಿಮೆ ಮಾಡ್ಕೊಳ್ಳಿ, ಆಕ್ಟಿವಿಟೀಸ್ ಅಂತ ಇರ್ತೀವಲ್ಲ, ಜಾಸ್ತಿ ಒಡನಾಟಗಳನ್ನು ಜಾಸ್ತಿ ಇಟ್ಕೊಳ್ಳಿ. ನಿಮಗೆ ಇನ್ನೂ ಅನುಕೂಲಕರವಾದಂಥ ವಾತಾವರಣ June ತಿಂಗಳಿಂದ ಆರಂಭವಾಗುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಅನುಕೂಲವಾದಂಥ ದಿನಗಳು ಖಂಡಿತವಾಗಿ Meena Rashi ಗೆ ಸಿಗುತ್ತೆ ಅಂತ ಹೇಳ್ಬೋದು. ನಮಸ್ಕಾರ.